ಬೆಳಗಾವಿ ಬೆಂಗಳೂರಲ್ಲಿ ಸೆಷನ್ ಇರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನನ್ನ ಸ್ನೇಹಿತರು ಉತ್ತರ ಕರ್ನಾಟಕ ಎಮ್ ಎಲ್ ಎಗಳು ಅವ್ರು ಇವ್ರು ಊಟಕ್ಕೆ ಕರಿತೀನಿ. ಒಂದು ಗೆಸ್ಚರ್ ರೀ ಅದು. ಅವ್ರು ಅಲ್ಲಿಂದ ಬಂದಾಗ ಈಗ ಬೆಳಗಾವಿ ನಮ್ಮ ಸವದತ್ತಿ ಎಮ್ ಎಲ್ ಎ ಅವರು ಇವರೆಲ್ಲ ನಮ್ಮನ್ನು ಊಟಕ್ಕೆ ಕರೀತಾರೆ. ಹಂಗಂದಿದ ತಕ್ಷಣ ನಾಯಕತ್ವ ಬದಲಾವಣೆಗೆ ಊಟಕ್ಕೆ ಸೇರ್ಕೊಂಡಿದ್ದಲ್ಲ. ಒಂದು ಈಗ ನೀವು ಬೆಳಗಾವಿಗೆ ಪ್ರ ಇದಕ್ಕೆ ಮೀಡಿಯಾ ಇದಕ್ಕೆ ಹೋಗ್ತೀರಾ, ಅಲ್ಲಿ ನಿಮ್ಮ ಸ್ನೇಹಿತರು ಬೆಳಗಾವಿ ರಿಪೋರ್ಟರ್ಗಳು ಅವ್ರ ಮನೆ ಊಟಕ್ಕೆ ಕರೀತಾರೆ. ಏನೋ ನೀವು ಪ್ಲ್ಯಾನ್ ಹಾಕಕ್ಕೆ ಹೋಗ್ತೀರಾ ಸರ್ಕಾರ ಬೆಳೆ ಒಂದು ಗೆಸ್ಚರ್ ಊಟಕ್ಕೆ ಕರೀತಾರೆ ರೀ. ಅದೆಲ್ಲ ಏನು
ಅಲ್ಲ, ಸಂಕ್ರಾಂತಿಗೆ ಕ್ರಾಂತಿ ಆಗತ್ತಾ ಅಂದ್ರು.
ನಿನ್ನೆ ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣ ಅವರೆಲ್ಲ ಸೇರಿ ಒಂದು ಮಾಡಿದ್ರು.
ಅವರು ಊಟ ಮಾ ಹಾಂ ಕರೆಕ್ಟ್ ಪಾಯಿಂಟ್. ಅವರು ಊಟಕ್ಕೆ ಕರೆದಿದ್ರು. ಸತೀಶ್ ಜಾರಕಿಹೊಳಿ ಅವರು ನಾಯಕ ಸಮುದಾಯದವ್ರನ್ನೆಲ್ಲ ಊಟಕ್ಕೆ ಕರೆದಿದ್ರು, ಆಯಿತಾ. ಇನ್ನೊಂದು ನಿನ್ನೆ ಸೆಷನ್ ಮುಗಿದಿತ್ತು. ಮುಗಿದ ಮೇಲೆ ಡಿ ಕೆ ಅವರು ಅವ್ರ ಚೇರಲ್ಲಿ ಕೂತ್ಕೊಂಡಿದ್ರು. ನಾವು ಒಂದು ಹದಿನೈದು ಜನ ಮುತ್ಕೊಂಡು ಒಳಗಡೆ ಸೆಷನ್ ಒಳಗಡೆ ಕ್ಯಾಮ್ರಾ ಎಲ್ಲ ಇಟ್ಟು ಮಾತಾಡ್ತಾಯಿದ್ರು. ಆಚೆ ಬಂದಾಗ ಒಬ್ಬರು ಮೀಡಿಯಾದವ್ರು, ಏನು ಸರ್ ಏನೋ ಎಲ್ಲ ಪ್ಲ್ಯಾನ್ ಹಾಕಿದ್ರಂತೆ ಇನ್ನೊಂದು ತಿಂಗಳಲ್ಲಿ ಏನೋ, ಅಯ್ಯೋ ಏನಪ್ಪ ಮಾತಾಡೋಣ, ಏ ಡಿ ಸಿ ಎಮ್ ಮಾತಾಡ್ತೀವಿ, ಬರ್ ಸಿ ಎಮ್ ಹತ್ರನೂ ಮುತ್ಕೊಂಡಿರ್ತೀವಿ. ಅದರಲ್ಲೆಲ್ಲ ಆ ಥರ ಊಟ, ಎಸ್ಟೇಟು, ಗದ್ದೆ, ಮನೆ, ಅಸೆಂಬ್ಲಿ ಒಳಗಡೆ ಇಪ್ಪತ್ತು ಜನ ಎಮ್ ಎಲ್ ಎ ಮಾಡಿದ ತಕ್ಷಣ ನಾಯಕತ್ವ ಬದಲಾಗಲ್ಲ. ಹೈಕಮಾಂಡ್ ಅವ್ರು ಹೇಳಿದ ದಿವಸ ಬದಲಾಗುತ್ತೆ, ಹೈಕಮಾಂಡ್ ಅವ್ರು ಸೂಚಿದ ದಿವಸ ಆಗ್ತದೆ. ಅದು ಬಿಟ್ಟು ನಾನಾಗಲಿ ನೀವಾಗಲಿ ಇನ್ನೊಬ್ಬರಾಗಲಿ ಏನು ಮಾಡಿದ್ರು ಏನೂ ಆಗಲ್ಲ.
ಅವ ಇನ್ನೊಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಯತೀಂದ್ರ ಅವ್ರು ಹೇಳ್ತಾರೆ ಹೈಕಮಾಂಡ್ ರಿಜೆಕ್ಟ್ ಮಾಡ್ಬಿಟ್ಟಿದೆ ಈ ಪ್ರಪೋಸಲ್ನ ಅಂತ.
ಮೌನ,
ಅಂದ್ರೆ ಮೌನಂ ಸಮ್ಮತಿ ಲಕ್ಷಣ ಅಂತ.
ಮೌನ, ಒಂದು ತಿಂಗಳು ಮೌನ, ಕೆಲವೊಂದಕ್ಕೆ ಮೌನ,
ಆಮೇಲೆ ಮಾತಾಡ್ತೀರಾ
ಅಲ್ಲ
ಅದೇನೆ ಸರ್, ಅದೇ
ಅಲ್ಲ,
ಸರ್, ಸರ್
ಟೈಮ್ ಫಿಕ್ಸ್ ಆಗಿದೆ
ಈಗ
ಈಗ ಸಿ ಎಂ
ಅಂತ.
ಅದಕ್ಕೆ ಸರ್, ಈಗ ನವೆಂಬರ್ ಕ್ರಾಂತಿ ಆಯ್ತು, ಡಿಸೆಂಬರ್ ಕ್ರಾಂತಿ ಆಯ್ತು, ಈಗ ಸಂಕ್ರಾಂತಿನೇ ಈಗ ನಿಮ್ ಲೆಕ್ಕ ನೋಡಿದ್ರೆ.
ಬದಲಾವಣೆ ವಿಚಾರದಲ್ಲಿ ಒಂದು ನಿಮಿಷ
ಮೌನ,
ಸರ್. ಈಗ ಸಿ ಎಂ ಬದಲಾವಣೆ ವಿಚಾರದಲ್ಲಿ ಡಿ ಕೆ ಸಿ ಎಂ ಆಗ್ತಾರೆ ಅಂತ ಹೇಳಿ ಶಾಸಕರುಗಳಿಗೆ ನೋಟಿಸ್ ಹೋಗುತ್ತೆ. ಅದೇ yatindrasiddaramaiah ಐದು ವರ್ಷ ಬದಲಾಗಲ್ಲ ಅಂತಂದ್ರೆ ಹೈಕಮಾಂಡ್ ಆಗಲಿ ಅಧ್ಯಕ್ಷರಾಗಲಿ ಯಾವುದೇ ರೀತಿ ನೋಟಿಸ್ ಕೊಡೋದಿಲ್ಲ. ಅಂದ್ರೆ ಒಬ್ರಿಗೊಂದು ನ್ಯಾಯನ ಸರ್ ಪಕ್ಷದಲ್ಲಿ ಏನ್ ನಡೀತಾ ಇದೆ ಅಂತ?
ಒಂದು ತಿಂಗಳು ಮೌನದಲ್ಲಿದ್ದೇನೆ. ಅದಾದಮೇಲೆ ಎಲ್ಲ ಪ್ರಶ್ನೆಗೂ ಉತ್ತರ.
ಒಂದ್ ತಿಂಗಳಾದ್ಮೇಲೆ ಕ್ರಾಂತಿ ಆಗ್ಬೋದಾ ಸರ್ ಅಂತ ಸರ್?
ನೀವು ತಿರ್ಗಾ ಸಿಗ್ತಿರಲ್ಲ,
ಅಲ್ಲ ಸರ್, ಸರ್ ಈ ಮೌನಕ್ಕೆ
ಒಂದ್ ತಿಂಗಳ
ನನ್ನ ಕಷ್ಟ ನನಗೆ
ಸರ್, ಸರ್ ಈ ಮೌನಕ್ಕೆ ಹೈಕಮಾಂಡ್ ಸೂಚನೆಯ ಏನು ಸರ್, ನಾಯಕರುಗಳ ಸೂಚನೆ?
ಸರ್.
ಅಲ್ಲ. ನಮ್ಗೆ ಓಪನ್ ಆಗಿ ಹೇಳಿದ್ರಲ್ಲ, ಯಾರು ಏನು ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ತಿರುಗಿ ಮಾತಾಡೋದು ಈಗ ಮನೇಲಿ ತುಂಟು ಮಕ್ಕಳು ಇರ್ತಾರೆ, ಒಳ್ಳೆ ಮಕ್ಕಳು ಇರ್ತಾರೆ. ನಾನು ಒಳ್ಳೆ ಮಗ, ಅದಕ್ಕೆ ಮಾತಾಡಲ್ಲ. ಹೈಕಮಾಂಡ್ ಹೇಳಿದ್ನ ನಾನು follow ಮಾಡಬೇಕಲ್ಲ.
ಈಗ ಯತೀಂದ್ರ ತುಂಟ.
ಅವ್ರು ಮಾತಾಡ್ತಾನೆ ಇದ್ರಲ್ಲ.